ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru Kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ನಾನು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿನ ತೊಗೊಂಬಂದಿದ್ದೀನಿ. ಯಾವುದು ಅಂತ ನೋಡ್ತಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಸಾಬುದಾನಿಯಲ್ಲಿ ಮಾಡುವಂಥ ಒಂದು ಸಿಂಪಲ್ ಆದ ಒಂದು ಪಾಯಸ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಬ್ಯಾಚುಲರ್ಸ್ ಆಗಿರ್ಬೋದು, ಮತ್ತು ಮನೆಗಳಲ್ಲಿ ಯಾರು ಗೆಸ್ಟ್ ಬಂದಾಗ ಆಗಿರ್ಬೋದು, ಇಲ್ಲ ದೇವರಿಗೆ ನೈವೇದ್ಯಕ್ಕೆ ಮಾಡುವ ಮಾಡ್ಬೋ ಮಾಡುವಂಥದ್ದಾಗಿರ್ಬೋದು, ತಕ್ಷಣಕ್ಕೆ ಮಾಡುವಂತಹ ಒಂದು ರೆಸಿಪಿ ನಾವು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿ ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗತ್ತೆ. ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ನೀವು ಅಂದರೆ ನಿಮಗೆ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನಮಗೆ ತೆಳ್ಳಗೆ ಬೇಕಾದರೆ ತೆಳ್ಳಗೂ ಸಹ ಮಾಡ್ಬೋದು. ಎಲ್ಲ ರೀತಿ ಎಲ್ಲ ಬ್ಯಾಚುಲರ್ಸ್ಗಳು ಯೂಸ್ ಮಾಡುವಂಥ ಒಂದು ರೆಸಿಪಿ ಆಗಿರುತ್ತೆ ಇದು. ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದು, ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸು ಅಂತ ಹೇಳಿ ನೋಡ್ಕೊಂಬರೋಣ. ನಾನು ನಿಮಗೆ ರೆಸಿಪಿ ಮಾಡ್ತಾನೆ ಯಾ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತ ಹೇಳ್ಕೊಂಡು ಹೋಗ್ತೀನಿ. ಅದಕ್ಕೋಸ್ಕರ ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡ್ಕೊಂಡು ಬನ್ನಿ. ಬನ್ನಿ, ಈಗ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಇದಕ್ಕೆ ನಾನು ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವುದು ಯೂಸ್ ಮಾಡ್ಕೊತೀರ ಅದು ದಪ್ಪ ತಳದ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ. ನಾನು ಒಂದು ನಾನ್ ಸ್ಟಿಕ್ಕಿಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ದಪ್ಪ ತಳದ ಪಾತ್ರೆ ಸ್ವಲ್ಪ ಕಾಯಲಿಕ್ಕೆ ಟೈಮ್ ತೊಗೊಳತ್ತೆ. ಹಾಗಾಗಿ ಸ್ವಲ್ಪ ಯಾಕೆ ದಪ್ಪ ತಳದ ಪಾತ್ರೆನೇ ತೊಗೊಳ್ರಿ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ರೀತಿ ನಿಮಗೆ ತಳ ಹಿಡಿಯೋದಿಲ್ಲ. ಆ ಕಾರಣಕ್ಕೆ ದಪ್ಪ ತಳದ ಪಾತ್ರೆನ ತೊಗೊಳ್ರಿ ಅಂತ ಹೇಳ್ತೀನಿ. ನಿಮ್ಮ ಹತ್ರ ಸ್ಟೀಲ್ ಇದ್ದರೆ ಸ್ಟೀಲನ್ನು ಸಹ ಯೂಸ್ ಮಾಡ್ಬೋದು, ಪಾತ್ರೆ ಇದ್ದರೆ ಪಾತ್ರೆನೂ ಸಹ ದಪ್ಪ ತಳದ ಪಾತ್ರೆನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ನಾಲ್ಕರಿಂದ ಐದು ಸ್ಪೂನು ತುಪ್ಪವನ್ನು ಹಾಕ್ಕೊತಾ ಇದ್ದೀನಿ. ನೀವು ತುಪ್ಪನಲ್ಲಾದರೂ ಫ್ರೈ ಮಾಡ್ಕೊಳ್ಬೋದು. ತುಪ್ಪದಲ್ಲೇ ಹಾಕಿ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಅಂತ ಹೇಳಿದ್ರೆ ನೀವು ತುಪ್ಪ ಇಲ್ದಿದ್ದವರು ಎಣ್ಣೆಯಲ್ಲೂ ಸಹ ನೀವು ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ನಿಮ್ಮಲ್ಲಿ ಪಿಸ್ತಾ ಮತ್ತು ಬೇರೆ ಥರದ ಬೇರೆ ಡ್ರೈ ಫ್ರೂಟ್ಸ್ಗಳಿದ್ರೆ ಅದನ್ನು ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಡ್ರೈ ಫ್ರೂಟ್ಸ್ನ ನಾವು ಎಷ್ಟು ಆ್ಯಡ್ ಮಾಡ್ಕೊಳ್ತೀವೋ ಅಷ್ಟು ಈ ಪಾಯಸಕ್ಕೆ, ಸಬ್ಬಕ್ಕಿ ಪಾಯಸ ಅಂತಾರೆ, ಸಾಬುದಾನಿ ಪಾಯಸ ಅಂತಾರೆ, ಈ ಪಾಯಸಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾ ಇಲ್ಲಿ ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ನಾವು ಜಾಸ್ತಿ ಉರಿಯಲ್ಲಿ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ, ಒಂದೇ ಸರಿಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೋನಲ್ಲಿ ನಾವು ಇಟ್ಬಿಟ್ಟು ತುಪ್ಪ ಚೆನ್ನಾಗಿ ಕಾದ ಮೇಲೆ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವು ಮತ್ತು ಇಲ್ಲಿ ಬಾದಾಮಿ ಹಾಕಿರೋದ್ರಿಂದ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾವು ಸ್ವಲ್ಪ ಫೇ ಪೇಷನ್ಸಿಂದ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಈಗ ತಕ್ಷಣಕ್ಕೆ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಮೀಡಿಯಮ್ ಫ್ಲೋ ಇಟ್ಕೊಳ್ಳೋಕ್ಕಿಂತ ಜಾಸ್ತಿ ಇಟ್ಕೊಂಡು ಮಾಡೋಕ್ಕೋದ್ರೆ ಮಾಡೋದು ಸ್ವಲ್ಪ ಕಪ್ ಕಪ್ಪಾದರೂ ತಿನ್ನಬೇಕಾದ್ರೆ ಟೇಸ್ಟು ಬೇರೆ ಥರನೇ ಇರುತ್ತೆ, ಸೀದಿರುತ್ತೆ ಅಲ್ವ, ಹಾಗಾಗಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಟೇಸ್ಟ್ ಕೊಡುತ್ತೆ. ಮತ್ತು ಕೆಲವೊಬ್ಬರು ಇದಕ್ಕೆ ಮಿಲ್ಕ್ ಮೇಡನ್ನು ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಯಾವುದೇ ರೀತಿ ಮಿಲ್ಕ್ ಮೇಡನ್ನ ಯೂಸ್ ಮಾಡಿಲ್ಲ. ಮನೆಯಲ್ಲಿ ನಾನು ಏನಿರುತ್ತೆ ಅದೇ ಪದಾರ್ಥಗಳನ್ನು ಹಾಕಿ ಯೂಸ್ ಮಾಡಿ ನಾನು ಈ ಪಾಯಸನ ಮಾಡಿದ್ದೀನಿ. ನೋಡಿ, ಈಗ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ತುಪ್ಪನೂ ಸಹ ಜಾಸ್ತಿ ಹಾಕ್ಕೊಂಡಿದ್ದೆ ನಾನು, ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೆ ಅಂತ ಹೇಳಿದ್ದೆ ಅಲ್ವ. ಇದು ಸಹ ಇನ್ನೂ ಉಳಿದಿದೆ. ಹಾಗಾಗಿ ಇದನ್ನೇನು ತೆಗೆದಿಡೋ ಅವಶ್ಯಕತೆ ಏನಿರೋದಿಲ್ಲ. ನಾವು ಸಬ್ಬಕ್ಕಿ ನಾವು ನಾನು ಸದ್ಯ ಈಗ ನನಗೆ ಒಂದು ನಾಲ್ಕೈದು ಜನಕ್ಕೆ ಮಾಡೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನೇನು ಮಾಡಿದ್ದೀನಿ, ಒಂದು ಕಪ್ಪನಷ್ಟು ನಾನು ನೆನೆಸಿಟ್ಕೊಂಡಿದ್ದೀನಿ. ನೀವು ಸಾಬುದಾನಿ ಪಾಯಸ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಅರ್ಧ ಗಂಟೆ ಮುಂಚೆಯೇ ಸಾಬುದಾನಿನ ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು. ನೋಡಿ, ತುಪ್ಪ ಹಾಗೆ ಉಳಿದಿದೆ. ನಾನು ಇದನ್ನು ಕ್ಲೀನಾಗಿ ನೆನೆಸ್ಬಿಟ್ಟು ವಾಶ್ ಮಾಡಿ ನೆನೆಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ ಹಾಫ್ ಆನ್ ಅವರ್ ಮುಂಚೆಯೇ. ನೋಡಿ, ನಾನು ಈ ತುಪ್ಪಕ್ಕೆ ಅದೇ ನೆಂದಿರೋ ಸಾಬು ಸಾಬುದಾನಿನ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಒಂದು ಮೂ ನಾಲ್ಕರಿಂದ ಮೂರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ಮಾಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ನೆಂದಿರಬೇಕು. ಅದನ್ನು ಈ ಥರ ಹಿಂಗೆ ಹಿಚ್ಕಿದ್ರೆ ಅದು ಫುಲ್ಲು ಸ್ಮ್ಯಾಶ್ ಆಗಬೇಕು. ಆ ಥರ ಹಾಫ್ ಆನ್ ಅವರ್ ನೆನೆಸಿದ್ರೆ ಸಾಕಾಗ್ಬಿಡತ್ತೆ, ಫುಲ್ಲು ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತೆ. ಇದನ್ನು ನೀವು ಮೀಡಿಯಮ್ ಫ್ಲೋನಲ್ಲಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನು ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೀವು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸಾಬುದಾನಿ ಆಗಿರ್ಬೋದು, ಚೆನ್ನಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ನಿಮಗೆ ಅಷ್ಟು ಚೆನ್ನಾಗಿ ಪಾಯಸ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನೀವು ಇನ್ನೂ ಒಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಿಮಗೆ ಮಿಲ್ಕ್ ಮೇಡು ಹಾಕಲಿಕ್ಕೆ ಇಷ್ಟ ಇರಲಿಲ್ಲ ಅಂತ ಹೇಳಿದರೆ ನೀವು ಸ್ವಲ್ಪ ಹಾಲನ್ನು ಜಾಸ್ತಿ ತೊಗೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದಿಸಿದ ಮೇಲೆ ಅದು ಒಂದು ಕ್ರೀಮಿ ಸ್ಟಿಚರಲ್ಲಿ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕಾಗತ್ತೆ ನೀವು. ಆವಾಗ ನಿಮಗೆ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ಇಷ್ಟು ಚೆನ್ನಾಗಿ ಫ್ರೈ ಆದರೆ ಸಾಕಾಗತ್ತೆ ನಮಗೇನು ಭಾಳ ಫ್ರೈ ಆಗಬೇಕು ಅಂದರೆ ಜಸ್ಟ್ ನಾನೀಗ ಒಂದು ಅರ್ಧ ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಇದನ್ನು ಸಹ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಇದನ್ನು ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಹಾಲು ಜೊತೆ. ಆಮೇಲೆ ಇದಕ್ಕೆ ಇನ್ನೂ ಕೆಲವು ಜನ ಏನು ಮಾಡ್ತಾರೆ ಅಂತೇಳಿದ್ರೆ, ಕಲ್ಲರ್ ಬರಲಿಕ್ಕೆ ಅಂತ ಹೇಳಿ ಕೇಸರಿನ ಹಾಕ್ಕೊತಾರೆ. ಈಗ ಕೇಸರಿ ಈಗ ಪ್ರೆಗ್ನೆಂಟ್ ಇದ್ದವರೆಲ್ಲ ಕುಡಿತಾರಲ್ವ, ಆ ಕೇಸರಿ ದಳಗಳನ್ನು ಹಾಕ್ಕೊತಾರೆ. ಬಟ್ ನಾನು ಇಲ್ಲಿ ಯಾವುದೇ ರೀತಿ ಕೇಸರಿ ದಳಗಳನ್ನು ಯೂಸ್ ಮಾಡಿಲ್ಲ. ನಿಮಗೆ ನಿಮ್ಮ ಮನೆಯಲ್ಲಿ ಇದ್ದರೆ ಖಂಡಿತ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಅಷ್ಟನ್ನು ಹಾಕ್ಕೊಂಡು ಫ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕಾಗತ್ತೆ.
ನಾನು ಯಾವುದೇ ರೀತಿ ಸಕ್ಕರೆನ ಇದಕ್ಕಿನ್ನೂ ಆ್ಯಡ್ ಮಾಡಲಿಲ್ಲ. ಸಾಬುದಾನಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರ್ತೀವಿ ಅಲ್ವ, ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದು ಒಂದು ಏನಿಲ್ಲ ಅಂತ ಹೇಳಿದ್ರು ಒಂದು ಐದು ನಿಮಿಷನಾದ್ರು ಚೆನ್ನಾಗಿ ಕುದಿಬೇಕು. ಆವಾಗ ಅದು ಮಿಕ್ಸ್ ಆಗೋಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಇದು ತುಪ್ಪ, ನಾನು ಏನು ತುಪ್ಪ ಹಾಕಿದ್ದೀನಿ ಅಲ್ವ, ಅದು ತುಪ್ಪದ ಕಲರೇ ಬರುತ್ತೆ, ಒಂದು ಸ್ವಲ್ಪ ಕ್ರೀಮ್ ಕಲರಲ್ಲಿ ಬರುತ್ತೆ. ನೀವು ತುಂಬ ಇನ್ನೂ ಸ್ವಲ್ಪ ಟೇಸ್ಟ್ ಬರಬೇಕು ಅಂತ ಹೇಳಿದ್ರೆ ತುಪ್ಪನ ಸ್ವಲ್ಪ ಜಾಸ್ತಿನೂ ಸಹ ನೀವು ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಅಷ್ಟೇ ಹಾಕ್ಕೊಂಡಿದ್ದೀನಿ ಸ್ಪೂನಷ್ಟು. ನೀವು ಬೇಕಾದ್ರೆ ಜಾಸ್ತಿನೂ ಹಾಕ್ಕೊಳ್ಬೋದು. ನೋಡಿ, ನಾನು ಕುದಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಚ್ಚಿ ಇಡ್ತಾಯಿದ್ದೀನಿ. ಫುಲ್ಲು ನಮ್ಮ ಫುಲ್ ಮುಚ್ಚಿಟ್ಟರೆ ಸ್ವಲ್ಪ ಕುದಿ ಬರೋ ಟೈಮಲ್ಲಿ ನೋಡ್ಕೊತಿರ್ಬೇಕು, ಇಲ್ಲ ಹೋಗ್ಬಿಡತ್ತೆ. ನೋಡಿ, ಈಗ ಕುದಿ ಬಂದಿದೆ. ನಾನು ಇದನ್ನು ಕೈ ಆಡಿಸ್ತಾ ಇದ್ದೀನಿ, ತಳ ಹಿಡಿಬಾರ್ದು. ಹಾಗಾಗಿ ಆಗಾಗ ಸ್ವಲ್ಪ ಕೈ ಆಡಿಸ್ತಾ ಇರಿ, ಆವಾಗ ತಳ ಹಿಡಿಯೋದಿಲ್ಲ. ನೋಡಿ, ಈ ಥರ ವೈಟ್ ಕಲರಲ್ಲಿ ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ಪು ಸಾಬುದಾನಿಗೆ ನಾರ್ಮಲ್ ಸಣ್ಣ ಕಪ್ಪು ಬರುತ್ತಲ್ಲ, ಅದರಲ್ಲಿ ಒಂದು ಕಪ್ಪು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಾವು ಜಾಸ್ತಿ ಸಿಹಿ ತಿನ್ನೋದಿಲ್ಲ, ಹಾಗಾಗಿ ನಾನು ಮೀಡಿಯಮಲ್ಲಿ ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗಳಲ್ಲಿ ನೀವು ಯಾರಾದರೂ ತುಂಬ ಸ್ವೀಟನ್ನ ತಿನ್ನೋದು ಇಷ್ಟಪಡೋದಾದರೆ ನೀವು ಇದನ್ನು ಒಂದೂವರೆ ಕಪ್ಪನ್ನು ಶುಗರ್ನ ಹಾಕ್ಕೊಳ್ಬೋದಾಗತ್ತೆ. ನಾನು ಇಲ್ಲಿ ಒಂದೇ ಕಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದು ನೋಡಿ, ಈಗ ನೋಡಲಿಕ್ಕೆ ನಿಮಗೆ ಒಂದು ಮುಕ್ಕಾಲು ಬಾಣಲಿಯಷ್ಟು ನಿಮಗೆ ಪಾಯಸ ಕಾಣಿಸ್ತಾ ಇದೆ. ಬಟ್ ಇದು ಕುದ್ದಿ ಏನಾಗುತ್ತೆ ಅಂದರೆ ಅರ್ಧ ಬಾಣಲಿಗೆ ಬರುತ್ತೆ. ಇದು ಕಾಲು ಬಾ ಒಂದು ಕಾಲು ಭಾಗದಷ್ಟು ಚೆನ್ನಾಗಿ ಕುದಿಬೇಕು. ಕುದ್ದಿ ಅದು ಒಂದು ಕ್ರೀಮಿ ಸ್ಟ್ರಕ್ಚರಲ್ಲಿ ಬಂದಾಗ ನಿಮಗೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಕೆಲವು ಮದುವೆಗಳಲ್ಲೆಲ್ಲ ನೋಡ್ಬೋದು, ಸಾಬುದಾನಿ ಪಾಯಸನ ತುಂಬಾ ಜಾಸ್ತಿ ಮಾಡ್ತಾರೆ. ಬಟ್ ಉತ್ತರ ಕರ್ನಾಟಕದ ಸೈಡ್ ಮಾಡೋದು ತುಂಬ ಕಮ್ಮಿ. ನಮ್ಮ ಕಡೆ ಶಿವಮೊಗ್ಗದ ಕಡೆ ಆ ಕಡೆ ಸೈಡೆಲ್ಲ ನಾವು ಮದುವೆಗೆ ಈ ಥರ ಸಾಬುದಾನಿ ಪಾಯಸನ ಮಾಡ್ತೀವಿ. ಬಟ್ ತುಂಬ ತೆಳ್ಳಗಿರೋದಿಲ್ಲ, ಗಟ್ಟಿಯಾಗಿ ಮಾಡ್ತಾರೆ. ಈ ಥರ ಹಿಂಗೆ ಕುದಿ ಬರಬೇಕು. ಸಕ್ಕರೆ ಎಲ್ಲ ಕರಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಿ. ಆವಾಗ ನಿಮಗೆ ತಳ ಹಿಡಿಯೋದಿಲ್ಲ. ನಿಮ್ಮ ಮನೆಗಳಲ್ಲಿ ಯಾವ್ದಾರ ಹಬ್ಬಗಳಿಗಾಗಿರ್ಬೋದು, ಇಲ್ಲ ದೇವರ ನೈವೇದ್ಯಕ್ಕೆ ಆಗಿರ್ಬೋದು, ಇಲ್ಲ ದಿಢೀರಂತ ಯಾರಾದ್ರು ಮನೆಯಲ್ಲಿ ಫ್ರೆಂಡ್ಸ್ಗಳು ಬರ್ತಿರ್ತಾರೆ, ಆವಾಗ ತಕ್ಷಣಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸಿಂಪಲ್ಲಾಗಿ ಇದನ್ನು ಮಾಡ್ಕೊಳ್ಬೋದಾಗತ್ತೆ. ಯಾಕಂದರೆ ಸುಮಾರು ಒಂದು ಗಂಟೆವರೆಗೂ ಕಾಯಬೇಕು ಅಂತ ಅವಶ್ಯಕತೆ ಇರಲ್ಲ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು ನಿಮಗೆ ಸಾಬುದಾನಿ ನೆನಿಲಿಕ್ಕೆ. ನೋಡಿ, ಈಗ ನಾನು ಫುಲ್ಲು ನೆನೆಸಿರೋದನ್ನೆಲ್ಲ ಈಗ ಇದನ್ನು ಹಾಕಿದ್ದೀನಿ, ಡ್ರೈ ಫ್ರೂಟ್ಸ್ಗಳನ್ನು. ಮತ್ತು ಇದಕ್ಕೆ ಏಲಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ ನಾನು. ಒಂದು ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಇದಕ್ಕೆ ಹಾಕ್ಕೊಳ್ಬೋದು, ನಿಮಗೆ ಘಮ ಬರಲಿಕ್ಕೆ. ಒಂದು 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 ಏಲಕ್ಕಿ ಸಾಕು, ತುಂಬ ಅತಿಯಾಗಿ ಹಾಕೋಕ್ಕೆ ಹೋಗಬೇಡಿ. ಒಂದು ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಹಾಕ್ಕೊಳ್ಳಿ. ನೋಡಿ, ಈಗ ಡ್ರೈ ಫ್ರೂಟ್ಸನ್ನ ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಜಾಸ್ತಿ ಡ್ರೈ ಫ್ರೂಟ್ಸ್ ಇದ್ದರೆ ಜಾಸ್ತಿ ಡ್ರೈ ಫ್ರೂಟ್ಸ್ಗಳನ್ನ ಇದನ್ನು ಆ್ಯಡ್ ಆ್ಯಡ್ ಮಾಡ್ಕೊಳ್ಳಿ. ಬೇರೆ ಥರ ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಏನಿಲ್ಲ, ಜಸ್ಟ್ ನಾನು ಹಾಕಿರೋ ಅಷ್ಟು ಬಾದಾಮಿ, ದ್ರಾಕ್ಷಿ, ಗೋಡಂಬಿನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಬೋದು.
ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕಾಗತ್ತೆ. ನಿಮಗೆ ಚೆನ್ನಾಗಿ ಕುದಿ ಬಂದಾಗ ಯಾವ ರೀತಿ ಇದು ಕ್ರೀಮಿ ಸ್ಟ್ರೆಚಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಸಹ ತೋರಿಸ್ತೀನಿ ನಿಮಗೆ. ಆ ರೀತಿಯಲ್ಲಿ ಬಂದರೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇದು ವಿಡಿಯೋದಲ್ಲಿ ನಿಮಗೆ ಅಷ್ಟು ಇದು ಕ್ಲಿಯರಾಗಿ ಕಾಣ್ತಾ ಇಲ್ಲ. ರಿಯಲ್ಲಾಗಿ ನೋಡಿದಾಗ ಒಂಥರ ಎಲ್ಲೋ ಎಲ್ಲೋ ತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಎಲ್ಲೋ ಎಲ್ಲೋ ಅಲ್ಲಿ ಕ್ರೀಮ್ ಬಂದಿರುತ್ತೆ. ಪಾಯಸ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ನಿಮ್ಮ ಹತ್ರ ಕೇಸರಿ ದಳಗಳಿದ್ದಾವೆ ಅಂತ ಹೇಳಿದ್ರೆ ನೀವು ಅದನ್ನು ಹಾಕ್ಕೊಳ್ಬೋದು. ನೋಡಿ, ಕುದ್ದಿ ಕುದ್ದಿ ನಾನು ಚೆನ್ನಾಗಿ ಕುದಿಸಿದ್ದೀನಿ. ಹಾಗಾಗಿ ನೋಡಿ ಎಷ್ಟಕ್ಕೆ ಬಂದಿದೆ. ನಾನು ಫಸ್ಟು ಮಾಡಿದಾಗ ನಿಮಗೆ ತೋರಿಸಿದ್ದೆ ಎಷ್ಟಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ನಿಮಗೆ ಫುಲ್ಲು ಕ್ಲಿಯರ್ ಆಗಿದೆ, ಫುಲ್ಲು ಕ್ಲಿಯರ್ ಚೆನ್ನಾಗಿ ಬಂದಿದೆ. ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ಆಗಿದೆ. ಇದನ್ನು ಇದನ್ನು ಸರ್ವ್ ಮಾಡಿ ನಿಮಗೆ ಯಾವ ಥರ ಬಂದಿದೆ ಅಂತ ತೋ ನೋಡಿ ತೋರಿಸ್ತೀನಿ ನೋಡಿ. ನೋಡಿ, ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿದೆ. ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನಿಮಗೆ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದರೆ ಮೇಲೆ ಬೇಕಾದ್ರೆ ನೀವು ಹಾಲನ್ನು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಹಾಲೇನು ಇದೇನಾಗೋದಿಲ್ವ, ಕಾಸಿರೋ ಹಾಲನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳುಗಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂತಾಳೆ ಇದು. ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು ಮನೆಯಲ್ಲಿ. ತುಂಬಾ ಫಸ್ಟ್ ಟೈಮು ಸಹ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಸೆಕೆಂಡ್ ಟೈಮು ಸಹ ನಿಮಗೆ ತೋರಿಸ್ಬೇಕು ಅಂತಲೇ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಮಕ್ಕಳುಗಳು ಆಟ ಆಡ್ತಾ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ. ಮಕ್ಕಳುಗಳು ಇಷ್ಟಪಟ್ಟು ತಿನ್ನೋದ್ರಿಂದ ಮಕ್ಕಳುಗಳಿಗೆ ಆಗಾಗ ಬರೀ ಸ್ನ್ಯಾಕ್ಸ್ ಕೊಡೋ ಬದಲು ಇದು ಯಾವ ಥರ ಒಂದಿನ ಅಪರೂಪಕ್ಕೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಎಷ್ಟು ಈಸಿಯಾಗಿದೆ ಅಲ್ವಾ? ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.